ಈಗ ಎಲ್ಲಿ ನೋಡಿದ್ರೂ ಎಕ್ಸಿಟ್ ಪೋಲ್ಗಳದ್ದೇ ಸುದ್ದಿ. ಬಹುಪಾಲು ಸಮೀಕ್ಷೆಗಳು NDA ಮೈತ್ರಿಕೂಟ ಮೊದಲಿಗಿಂತಲೂ ಹೆಚ್ಚು ಸೀಟು ಗೆದ್ದು ಮೂರನೇ ಬಾರಿಗೆ ಸರ್ಕಾರ ರಚನೆ ಮಾಡಲಿದೆ ಅಂತ ಹೇಳ್ತಿವೆ. NDA ಮೈತ್ರಿಕೂಟಕ್ಕೆ ಮುನ್ನೂರ ಐವತ್ತರಿಂದ ನಾನೂರು ಸೀಟುಗಳನ್ನು ಪ್ರಿಡಿಕ್ಟ್ ಮಾಡ್ತಾ ಇವೆ. ಈಗ ನಮ್ಮ ಮುಂದಿರುವ ಪ್ರಶ್ನೆ, ಈ ಎಕ್ಸಿಟ್ ಪೋಲ್ಗಳು ಸತ್ಯ ಹೇಳ್ತಾ ಇವೆಯೇ? ಇವುಗಳನ್ನು ನಂಬೋದು ಹೇಗೆ? ಇವುಗಳ ಹಿಂದೆ ಯಾವುದಾದ್ರೂ ರಾಜಕೀಯ ಉದ್ದೇಶ ಇರಬಹುದೇ? ಫಲಿತಾಂಶಗಳ ಮೇಲೆ ಇವುಗಳ ಪ್ರಭಾವ ಏನಿರಬಹುದು? ಒಂದೊಮ್ಮೆ ಇದೇ ಪ್ರಕಾರ ಫಲಿತಾಂಶ ಹೊರಬಿದ್ದರೆ ಆಗ ಏನೆಲ್ಲ ಸವಾಲುಗಳು ಉದ್ಭವಿಸಬಹುದು? ಈ ಕುರಿತು ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ಎಕ್ಸಿಟ್ ಪೋಲ್ಗಳ ವಿಶ್ವಾಸಾರ್ಹತೆಯ ವಿಚಾರಕ್ಕೆ ಬರೋದಾದ್ರೆ, ಈ ಎಕ್ಸಿಟ್ ಪೋಲ್ಗಳನ್ನು ಹಲವರು ಅನುಮಾನಿಸ್ತಾ ಇರೋದಕ್ಕೆ ಸಾಕಷ್ಟು ಕಾರಣವಿವೆ. ಅದರಲ್ಲಿ ಮುಖ್ಯವಾದದ್ದು, ಈ ಹಿಂದೆ ಹಲವು ಸಲ ಈ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿ ಸಾಬೀತಾಗಿರೋದು. ಎರಡ್ ಸಾವಿರದ ನಾಲ್ಕರಲ್ಲಿ ವಾಜಪೇಯಿ ನೇತೃತ್ವದ NDA ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಎಂದು ಭವಿಷ್ಯ ನುಡಿದಿದ್ದವು. ಆದರೆ ಅಧಿಕಾರಕ್ಕೆ ಬಂದಿದ್ದು ಮನಮೋಹನ್ ಸಿಂಗ್ ನೇತೃತ್ವದ ಯು ಪಿ ಎ ಸರ್ಕಾರ. ಎರಡ್ ಸಾವಿರದ ಒಂಬತ್ತರಲ್ಲೂ ಎಕ್ಸಿಟ್ ಪೋಲ್ಗಳು Congress BJP ನಡುವೆ ನೇರ ಹಣಾಹಣಿ ಇರಲಿದೆ ಎಂದು ಅಂದಾಜಿಸಿದ್ವು. ಆದರೆ BJP ಕೇವಲ ನೂರ ಐವತ್ತೊಂಬತ್ತು ಸೀಟುಗಳಿಗೆ ಸೀಮಿತವಾದರೆ Congress ಇನ್ನೂರ ಅರವತ್ತೆರಡು ಸೀಟ್ ಮೂಲಕ ಸುಲಭವಾಗಿ ಸರ್ಕಾರ ರಚನೆ ಮಾಡಿತು. ಎರಡು ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ, ಎರಡು ಸಾವಿರದ ಹದಿನೈದರ ಬಿಹಾರ ಚುನಾವಣೆಯಲ್ಲಿ, ಎರಡು ಸಾವಿರದ ಇಪ್ಪತ್ತೊಂದರ ಪಶ್ಚಿಮ ಬಂಗಾಳದ ಚುನಾವಣೆ, ಎರಡು ಸಾವಿರದ ಇಪ್ಪತ್ತ್ಮೂರರ Karnataka ವಿಧಾನಸಭಾ ಚುನಾವಣೆಯಲ್ಲೂ ಎಕ್ಸಿಟ್ ಪೋಲ್ಗಳು ಜನಾದೇಶವನ್ನು ಗ್ರಹಿಸುವಲ್ಲಿ ವಿಫಲವಾಗಿದ್ವು. ಪ್ರತಿ ಚುನಾವಣೆಯಲ್ಲಿ ಹಲವಾರು ಸಂಸ್ಥೆಗಳು ತಮ್ಮದೇ ಎಕ್ಸಿಟ್ ಪೋಲ್ಗಳನ್ನ ಬಿಡುಗಡೆ ಮಾಡ್ತವೆ. ಅವುಗಳಲ್ಲಿ ಯಾವುದೋ ಒಂದೋ ಎರಡೋ ಸಮೀಕ್ಷೆಗಳು ಫಲಿತಾಂಶದ ಸನಿಹಕ್ಕೆ ಬಂದು ನಿಜವೆನಿಸಬಹುದಾದರೂ ಬಹಳಷ್ಟು ಸಮೀಕ್ಷೆಗಳು ಸುಳ್ಳಾಗಿದ್ದೇ ಹೆಚ್ಚು. ಈ ನಿಟ್ಟಿನಲ್ಲಿ ನೋಡಿದಾಗ ಈಗ ಹೊರಬಂದಿರುವ ಸಮೀಕ್ಷೆಗಳು ಎಷ್ಟು ವಿಶ್ವಾಸಾರ್ಹ ಎಂಬ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಹಿರಿಯ ರಾಜಕೀಯ ವಿಮರ್ಶಕರಾದ A Narayan ಅವರು ಈ ಕುರಿತು ಹೀಗೆ ಹೇಳ್ತಾರೆ.
exit polls ಅಥವಾ ಮತಗಟ್ಟೆ ಮತಗಟ್ಟೆ ಸಮೀಕ್ಷೆ ಅಂತ ನಾವೇನು ಹೇಳ್ತೇವೆ, ಇದಕ್ಕೊಂದು ಚರಿತ್ರೆ ಇದೆ. ಹಿಂದೆ ಈ ಮತಗಟ್ಟೆ ಸಮೀಕ್ಷೆಗಳನ್ನ ಯಾಕೆ ನಡೆಸ್ತಾ ಇದ್ರು ಅಂತಂದ್ರೆ, ಆ ಜನರಿಗೊಂದು ತೀವ್ರವಾದಂತಹ ಕುತೂಹಲ ಇರ್ತದೆ ಎಲೆಕ್ಷನ್ ಆದ ನಂತರ. ಅದನ್ನ ತಣಿಸುವಂತ ಉದ್ದೇಶ ಇಟ್ಟುಕೊಂಡು ಆ ಮಾಧ್ಯಮಗಳು ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಇವುಗಳನ್ನು ಮಾಡಿಸ್ತಾ ಇದ್ರು. ಅಲ್ಲಿ ಕುತೂಹಲ ತಣಿಸುವಂತಹ ಉದ್ದೇಶ ಅಷ್ಟೇ ಕಾಣಿಸ್ತಾ ಇತ್ತು. ಕೆಲವೊಮ್ಮೆ ಈ ಮತಗಟ್ಟೆ ಸಮೀಕ್ಷೆಗಳು ಸರಿಯಾದ್ದಿದೆ, ಕೆಲವೊಮ್ಮೆ ತಪ್ಪಾಗಿದ್ದು ಇದೆ, ಕೆಲವೊಮ್ಮೆ ತೀರಾ ತಪ್ಪಾಗಿದ್ದು ಇದೆ, ಕೆಲವೊಮ್ಮೆ ಬಹಳ ಅಕ್ಷರಶಃ ಸರಿಯಾಗಿದ್ದು ಕೂಡ ಇದೆ. ಇದು ಚರಿತ್ರೆ. ಆದರೆ ಈ ಬಾರಿ ವಿಶೇಷವಾಗಿ ಮತಗಟ್ಟೆ ಸಮೀಕ್ಷೆಗಳ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇರುವಂತದ್ದು, ಮತ್ತೆ ಒಂದು ರೀತಿಯ ಸಂಶಯ ಜನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅದರ ಜೊತೆಗೆ ಈ ಮತಗಟ್ಟೆ ಸಮೀಕ್ಷೆಗಳಿಗೆ ಮುಖ್ಯವಾಗಿ ಈ ಬಾರಿ ಆ, ಇರತಕ್ಕಂಥ ಉದ್ದೇಶ ಕೇವಲ ಜನರ ಕುತೂಹಲವನ್ನು ತಣಿಸುವುದಷ್ಟೇ ಅಲ್ಲ, ಅದಕ್ಕಿಂತ ಆ ಕಡೆ ಏನೋ ಒಂದು ಉದ್ದೇಶ ಇದೆ ಅನ್ನುವಂತಹ ರೀತಿಯ ಚರ್ಚೆಗಳು ಈ ಸರಿ ನಡೀತಾ ಏನಿದ್ದಾವೆ, ಇದು ನನಗನ್ನಿಸಿದ ಮಟ್ಟಿಗೆ ಬಹಳ ಒಂದು ಅನ್ಫಾರ್ಚುನೇಟ್, ಒಂದು ಬಹಳ ದುರಾದೃಷ್ಟಕರ. ಯಾಕೆ ದುರಾದೃಷ್ಟಕರ ಅಂತಂದ್ರೆ, ಈ ಸಾರಿ ಚುನಾವಣೆಯ ಪ್ರಾರಂಭದಿಂದಲೂ ಕೂಡ ಇಡೀ ನಮ್ಮ ಚುನಾವಣಾ ವ್ಯವಸ್ಥೆಯಲ್ಲಿ ಚುನಾವ್ ಸಾಂವಿಧಾನಿಕ ಚುನಾವಣಾ ವ್ಯವಸ್ಥೆಯನ್ನ ನಿಯಂತ್ರಿಸತಕ್ಕಂತಹ ಸಾಂವಿಧಾನಿಕ ಸಂಸ್ಥೆಗಳು ನಡ್ಕೊಂಡಂತಹ ರೀತಿ, ಮಾಧ್ಯಮಗಳು ನಡ್ಕೊಂಡಂತಹ ರೀತಿ, ಇವೆಲ್ಲವೂ ಕೂಡ ಇಡೀ ವ್ಯವಸ್ಥೆಯ ಬಗ್ಗೆ ಜನರಿಗೆ ಒಂದು ರೀತಿಯ ಅಪನಂಬಿಕೆಯನ್ನ ಹುಟ್ಟಿಸುವಂತಹ ಕೆಲಸವನ್ನ ಮೊತ್ತ ಮೊದಲಿಗೆ ಮಾಡಿದ್ದಾರೆ. ಆ ಚುನಾವಣಾ ಆಯೋಗವನ್ನು ಎಷ್ಟು ಮಟ್ಟಿಗೆ ನಾವು ನಂಬಬೇಕು, ಚುನಾವಣಾ ಪ್ರಕ್ರಿಯೆಯನ್ನು ಎಷ್ಟು ಮಟ್ಟಿಗೆ ನಂಬಬೇಕು, ಚುನಾವಣಾ ಇ ವಿ ಎಂ ಅಥವಾ ಏನು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ಸ್ ಏನಿದ್ದಾವೆ ಇವುಗಳನ್ನು ಎಷ್ಟರ ಮಟ್ಟಿಗೆ ನಂಬಬೇಕು ಎನ್ನುವಂಥ ಪ್ರಶ್ನೆಗಳು ಕೇಳಲ್ಪಡ್ತಿದ್ವು. ಅದರ ಮುಂದುವರಿಕೆಯಾಗಿ ಈಗ ಈ ಮತಗಟ್ಟೆ ಸಮೀಕ್ಷೆಯಲ್ಲೂ ಕೂಡ ಏನು ಒಂದು ದುರುದ್ದೇಶ ಇದೆ ಅನ್ನುವ ರೀತಿಯ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದ್ದಾವೆ. ಈಗ ನಾಳೆ ಫಲಿತಾಂಶ ಬರುತ್ತೆ. ಫಲಿತಾಂಶ ಬಂದಾಗ ಮತಗಟ್ಟೆ ಸಮೀಕ್ಷೆಗಳು ಇದ್ದಾಗೆ ಫಲಿತಾಂಶ ಬಂದ್ರೆ ಆಗ ಆ ಸಹಜವಾಗಿ ಏನಾಗ್ತಿತ್ತು ಅಂತಂದ್ರೆ, ಓ ಮತ ಮತಗಟ್ಟೆ ಸಮೀಕ್ಷೆಗಳು ಸರಿಯಾಗಿದ್ದಾವೆ ಅನ್ನುವ ರೀತಿಯಲ್ಲಿ ನಾವು ಅಭಿಪ್ರಾಯ ವ್ಯಕ್ತವಾಗ್ತಿತ್ತು. ಈ ಬಾರಿ ಏನಾಗ್ತಾ ಇದೆ ಅಂತಂದ್ರೆ, ನಾಳೆ ಸರಿಯಾಗಿ ಬರು ಹೀಗೆ ಬರ್ ಬರ್ತದೆ ಅನ್ನುವಂಥ ವಿಚಾರವನ್ನ ಮೊದಲೇ ಜನರಿಗೆ ಒಂದು ರೀತಿಯಲ್ಲಿ ತಿಳಿಸಿಬಿಟ್ಟು ಜನರ ಮನಸ್ಸನ್ನ ಅದಕ್ಕೆ ತಯಾರುಗೊಳಿಸಲಿಕ್ಕೆ ಆಗಿ ಈ ಮತಗಟ್ಟೆ ಸಮೀಕ್ಷೆಯನ್ನು ನಡೆಸಲಿಕ್ಕೆ ನಡೆಸಿದ್ದಾರೆ ಅನ್ನುವಂಥ ಒಂದು ಆಪಾದನೆ ಬರ್ತಾ ಇದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಇದು ಯಾವತ್ತೂ ಕೂಡ ಹಿಂದೆ ಬಂದೇ ಇರಲಿಲ್ಲ. ಈ ರೀತಿಯ ಒಂದು ಸಂಶಯ, ಈ ರೀತಿಯ ಒಂದು ಅಪನಂಬಿಕೆ, ಇಡೀ ವ್ಯವಸ್ಥೆಯ ಬಗ್ಗೆ ಒಂದು ರೀತಿಯ ಏನು ಇದು ಸರಿಯಾಗಿಲ್ಲ ಅನ್ನುವಂಥ ಒಂದು ಆಲೋಚನೆ ಏನಿದೆ, ಇದು ಭಾರತದ ಚುನಾವಣಾ ವ್ಯವಸ್ಥೆಯಲ್ಲಿ ಮೊತ್ತ ಮೊದಲಿಗೆ ಕಾಣಿಸ್ ಮೊತ್ತ ಮೊದಲಿಗೆ ನನಗೆ ಕಾಣಿಸ್ತಾ ಇದೆ. ಇದು ಬಹಳ ದುರಾದೃಷ್ಟಕರ. ಇದರ ಸತ್ಯಾಸತ್ಯತೆಯನ್ನು ನಾವು ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ನಿಜವಾಗಿ ಏನಾಗಿದೆ ಅಂತ. ಆದರೆ ಈ ಮಟ್ಟಿಗೆ ನಮ್ಮ ಸಾರ್ವಜನಿಕ ಚರ್ಚೆ ಮತಗಟ್ಟೆ ಸಮೀಕ್ಷೆಯ ಸುತ್ತ ಇರಬಾರ್ದಿದ್ದ ಈ ಮೆಥಡನ್ನು ಅವರು ಫಾಲೋ ಮಾಡಿಲ್ಲ ಅನ್ನೋದಾಗ್ಲಿ ಅಥವಾ ಮಾಡಿದ್ದಾರ ಅನ್ನುವಂಥ ಪ್ರಶ್ನೆ ಆಗಲಿ, ಆ ಅದು ಈ ಸರಿ ಮಾತ್ರ ಯಾಕೆ ಕೇಳಲ್ಪಡ್ತಿದೆ ಅನ್ನುವಂಥದ್ದು ನನ್ನ ಪ್ರಶ್ನೆ. ಹಿಂದೆ ಕೂಡ ಯಾವತ್ತೂ ಕೂಡ ಮತಗಟ್ಟೆ ಸಮೀಕ್ಷೆಗಳು ಬಂದುಬಿಟ್ಟು ನೋಡಿಯಪ್ಪ ನಾವು ಈ ರೀತಿಯಲ್ಲಿ ಮಾಡಿದ್ದೇವೆ, ಈ ರೀತಿಯಲ್ಲಿ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದೇವೆ, ಈ ಸ್ಯಾಂಪಲ್ ಅಲ್ಲಿ ಈ ರೀತಿಯ ರೆಪ್ರೆಸೆಂಟೇಷನ್ ಇದೆ ಅಂತ ಯಾವತ್ತೂ ಕೂಡ ಅವರು ಬಂದು ಹೇಳಿದ್ದೇನಿಲ್ಲ. ಓಕೆ, ಈ ಬಾರಿ ಮಾತ್ರ ನಾವು ಅದನ್ನು ಪ್ರಶ್ನಿಸುವಂತ ಪರಿಸ್ಥಿತಿ ಯಾಕೆ ಬಂತು ಅಂತ ಅದು ಒಂದು ಒಂದು ನಂಬಿಕೆ ಇತ್ತು ಅದರ ಬಗ್ಗೆ, ಆ ಇಡೀ ಪ್ರಕ್ರಿಯೆ ಬಗ್ಗೆ ಏನೋ ಒಂದು ನಂಬಿಕೆ ನಮಗೆ, ಸರಿಯಪ್ಪ ಏನೋ ಮಾಡಿದ್ದಾರೆ ಅಂತ. ಇವರು ಯಾವತ್ತೂ ಹೇಳಿಲ್ಲ ಅದನ್ನ. ಮತಗಟ್ಟೆ ಬೇಡ, ನೀವು ಇದು ಏನು ಚುನಾವಣಾ ಪೂರ್ವ ಸಮೀಕ್ಷೆ ಆಗಿತ್ತಲ್ಲ, ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲೂ ಕೂಡ ಎಷ್ಟೋ ಸಮೀಕ್ಷೆಗಳು ಅವರ ವಿಧಾನವನ್ನ ಪಾರದರ್ಶಕವಾಗಿ ಜನರ ಮುಂದಿಟ್ಟದ್ದು ಬಹಳ ಕಡಿಮೆ. ಆದ್ರೂ ಕೂಡ ನಾವು ಅದನ್ನು ಯಾವತ್ತೂ ಕೇಳಿಲ್ಲ. ಯಾಕಂದ್ರೆ ಚುನಾವಣೆ ಒಂದು ಒಂದು ಕಾನೂನಾತ್ಮಕ ಪ್ರತಿಕ್ರಿಯೆ ಪ್ರಕ್ರಿಯೆ, ಒಂದು ಸಾಂವಿಧಾನಿಕ ಪ್ರಕ್ರಿಯೆ ಹೇಗೇನೋ ಹಾಗೇನೋ ಅದು ನಂಬಿಕೆಯ ಮೇಲೆ ನಡೆಯುವಂತ ಒಂದು ಪ್ರಕ್ರಿಯೆ ಕೂಡ. ನಾವು ನಂಬಿಕೆ ಹಾಳಾಗಬಾರ್ದು. ಆ ನಂಬಿಕೆ ಇವತ್ತು ಹಾಳಾಗ್ತಾ ಇದೆ ಅನ್ನುವ ಕಾರಣಕ್ಕೋಸ್ಕರ ನಾವು ಈ ಪ್ರಶ್ನೆಗಳನ್ನ ಕೇಳ್ತಾ ಇರೋದು. ಹಿಂದೇನು ಯಾವತ್ತೂ ಅವ್ರು ಕೊಟ್ಟಿರ್ಲಿಲ್ಲ ಮಾಹಿತಿ, ನಾವು ಕೇಳಿರ್ಲಿಲ್ಲ. ಈ ಸಾರಿ ಅವ್ರು ನಮ್ಗೆ ನಂಬಿಕೆ ಕಳೆದು ಹೋಗಿದೆ, ಕಾರಣ ನಾವು ಮಾಹಿತಿ ಕೇಳ್ತಾ ಇದೆ ಇದ್ದೇವೆ. ಮಾಹಿತಿ ಅವ್ರು ಕೊಟ್ಟಿಲ್ಲ ಅನ್ನುವಂಥದ್ದು ಈ ಸಾರಿ ಬಹಳ ಡಾಳಾಗಿ ನಮಗೆ ಕಾಣಿಸ್ತಾ ಇದೆ.
ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದರೆ, ಈ ಹಿಂದೆ ಎಕ್ಸಿಟ್ ಪೋಲ್ಗಳು ಹುಸಿಯಾದ ಚುನಾವಣೆಗಳ ನಿದರ್ಶನಗಳನ್ನು ಪರಿಗಣಿಸಿದಾಗ ಅವು ಸುಳ್ಳಾದರೂ ಕೂಡ ಗ್ರೌಂಡ್ ಲೆವೆಲ್ನಲ್ಲಿ ಇದ್ದ ಅಥವಾ ಆ ರೀತಿ ಹುಟ್ಟು ಹಾಕಲಾಗಿದ್ದ ಟ್ರೆಂಡ್ಗೆ ಪೂರಕವಾಗಿ ತಮ್ಮ ಊಹೆಗಳನ್ನು ಮುಂದಿಟ್ಟಿದ್ವು. ಎರಡು ಸಾವಿರದ ನಾಲ್ಕರಲ್ಲಿ ವಾಜಪೇಯಿ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿದೆ ಎಂದು ಭವಿಷ್ಯ ನುಡಿದಾಗ ಶೈನಿಂಗ್ ಇಂಡಿಯಾ ಎಂಬ ಕ್ಯಾಂಪೇನ್ ಮೂಲಕ ಅಂಥ ಪೂರಕ ವಾತಾವರಣ ನಿರ್ಮಿಸಲಾಗಿತ್ತು. ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನ ವಿಧಾನಸಭೆ ಚುನಾವಣೆಗಳಲ್ಲಿ ಸಿಕ್ಕ ಗೆಲುವಿನಿಂದ ಪ್ರಭಾವಿತರಾಗಿ ವಾಜಪೇಯಿಯವರು ಗೆಲ್ಲುವ ವಿಶ್ವಾಸದಿಂದ ಅವಧಿ ಮುಗಿಯುವುದಕ್ಕೂ ಮೊದಲೇ ಚುನಾವಣೆಗೆ ಹೋಗಿದ್ದರು. ಇನ್ನು ಎರಡು ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಯು ಪಿ ಎ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಇರುವಂತೆ ಬಿಂಬಿಸಲಾಗಿತ್ತು ಮತ್ತು ಆ ತನ್ನ ಸಾಧನೆಯನ್ನು ಪ್ರೊಜೆಕ್ಟ್ ಮಾಡಿಕೊಳ್ಳುವಲ್ಲಿಯೂ ಯು ಪಿ ಎ ಅಷ್ಟು ಆಸಕ್ತಿ ತಳೆದಿರಲಿಲ್ಲ. ಹಾಗಾಗಿ BJP ಗೆಲ್ಲಬಹುದೆಂಬ ನಿರೀಕ್ಷೆಗಳನ್ನು ಹೆಣೆಯಲಾಗಿತ್ತು. ಆದರೆ ಈ ಬಾರಿ BJP ಪರವಾಗಿ ಅಂತ ಯಾವ ಟ್ರೆಂಡ್ ಕೂಡ ಇಲ್ಲ. ಆಡಳಿತ ವಿರೋಧಿ ಅಲೆ ಕಾಣ್ತಾ ಇದೆ. ಜನ ನಿರುದ್ಯೋಗ, ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಷ್ಟೆಲ್ಲ ವ್ಯತಿರಿಕ್ತವಾಗಿದ್ದಾಗ್ಯೂ BJP ಗೆ ಇಷ್ಟು ದೊಡ್ಡ ಸಂಖ್ಯೆಗಳನ್ನು ಪ್ರಿಡಿಕ್ಟ್ ಮಾಡ್ತಾ ಇರೋ ಈ ಸಮೀಕ್ಷೆಗಳ ಹಿಂದೆ ಯಾವುದಾದ್ರೂ ರಾಜಕೀಯ ಉದ್ದೇಶ ಇರಬಹುದಾ ಅನ್ನೋ ಅನುಮಾನ ಕಾಡ್ತಾ ಇರೋದು ಸುಳ್ಳಲ್ಲ. ಇಂಥ ಅನುಮಾನಗಳ ಕುರಿತು ಹಿರಿಯ ರಾಜಕೀಯ ವಿಮರ್ಶಕರಾದ B Shripad bhatt ಅವರ ಅನಿಸಿಕೆ ಹೀಗಿದೆ.
ಇ ವಿ ಎಂ ಕೌಂಟ್ ಮಾಡಿದ ನಂತರ ಪೋಸ್ಟಲ್ ಬ್ಯಾಲೆಟ್ ಕೌಂಟ್ ಮಾಡ್ತಾ ಇದ್ದಾರೆ. ಇದು ಒಂದು ಆಲ್ರೆಡಿ ಒಂದು ಪಿತೂರಿ ತರ ನಮ್ಗೆ ಗೊತ್ತಾಗೋಗಿದೆ, ಯಾತಕ್ಕೆ post ballot E V M ಆದ್ಮೇಲೆ ಕೌಂಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರುವಂತೆ ಅನೇಕ ಗೆಲುವುಗಳು ಅಂತರ ಬಹಳ ಕಡಿಮೆ ಇರುತ್ತೆ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಹತ್ತು ಸಾವಿರ ಅಂತರ ಇರುವಂತಹ ಕ್ಷೇತ್ರಗಳಲ್ಲಿ ಯಾವಾಗ ಇ ವಿ ಎಂ ಬ್ಯಾಲೆಟ್ ಅಲ್ಲಿ ಇಂದು ಲೀಡಿಂಗ್ ಇದೆ ಅಂತ ಗೊತ್ತಾದಾಗ ಪೋಸ್ಟಲ್ ಬ್ಯಾಲೆಟ್ ಮೇಲೆ ಕೌಂಟ್ ಮಾಡೋದು ನಿಲ್ಲಿಸ್ಬಿಡ್ತಾರೆ, ಅಥವಾ ಆ ಯಾವುದೇ ಪಕ್ಷದ ಏಜೆಂಟ್ಗಳು ಮಧ್ಯಕ್ಕೆ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಈ ಈ ಒಂದು ಕಾರಣ ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಪೋಸ್ಟಲ್ ಬ್ಯಾಲೆಟ್. ಇನ್ನು exit poll ಕುರಿತಂಗೆ ಇದು ದೊಡ್ಡ ಮಟ್ಟದ ಪಿತೂರಿ ಇರುವಂತೆ ಕಾಣ್ತದೆ. ಯಾಕಂದ್ರೆ ಕೆಲವಂತೂ ನಾನ್ನೂರು ಹೇಳ್ತಾ ಇದಾವೆ, ಕೆಲವು ಎಕ್ಸಿಟ್ ಚಾಣಕ್ಯನ ಸಮೀಕ್ಷೆ ಅಂತೂ ತಮಿಳುನಾಡಲ್ಲಿ Congress ಸ್ಪರ್ಧೆ ಮಾಡಿದ್ದು ಐದು ಆರು ಆಗಿದ್ರೆ ಅದು ಗೆಲುವು ಹನ್ನೆರಡು ಹದಿಮೂರು ಅಂತ ಹೇಳ್ತಿರೋದು ನೋಡ್ತಾ ಇದೀವಿ. ಕೆಲವು ಕಡೆಗೆ ಸ್ಪರ್ಧೆ ಮಾಡಿದ್ದು ಹತ್ತು ಹನ್ನೆರಡು ಆದ್ರೆ ಗೆಲುವು ಹದಿನೈದು. ಅಂದ್ರೆ ಇವರೇ ಇಡೀ ಒಂದು ಸಮೀಕ್ಷೆಗೆ ಒಂದು ಕೆಟ್ಟ ಹೆಸರು ತಂದಿದ್ದಾರೆ. ಮೊದಲೇದಾಗಿ ಅವ್ರ ಉದ್ದೇಶ ಆಮೇಲೆ ನೋಡಿದ್ರು ಕೂಡ ಸಮೀಕ್ಷೆಯನ್ನು ಹೇಗ್ ಮಾಡಬಾರ್ದಂತ ಎನ್ನುವುದಕ್ಕೆ ಉತ್ತುತ್ತಮ ಉದಾಹರಣೆ ಆಗಿದೆ. ಇನ್ನು ಎರಡನೇದು, ಯಾವುದೇ exit poll ಮತಗಟ್ಟೆ ಸಮೀಕ್ಷೆ ಮಾಡಿರುವಂತವ್ರು ಎಲ್ಲಿಯೂ ತಮ್ಮ ಸ್ಯಾಂಪಲ್ ಸೈಜ್ ನ ಹೇಳ್ತಾ ಇಲ್ಲ, ಯಾವ್ಯಾವ ಕ್ಷೇತ್ರಗಳಲ್ಲಿ ಮಾಡಿದೀನಿ ಅಂತ ಹೇಳ್ತಾ ಇಲ್ಲ, ಎಷ್ಟೆಷ್ಟು ಸ್ಯಾಂಪಲ್ ಸೈಜ್ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಜನ ಭೇಟಿಯಾಗಿದೆ ಅಂತ ಹೇಳ್ತಾ ಇಲ್ಲ. ತಮ್ಮ ಮನಸ್ಸಿಗೆ ಬಂದಂತೆ ಕೋಟ್ ಮಾಡ್ತಾ ಇದ್ದಾರೆ. ಅದರಲ್ಲಿಯೂ ರಾಜೀವ್ ಸರದೇಶಿ ಅಂತಹ ಒಬ್ಬ ಪತ್ರಕರ್ತನ ಬಗ್ಗೆ ಏನು ಬಹಳ ಜನ ಮಾತನಾಡ್ತಾ ಇದ್ರು, ಅಂತಹ ಪತ್ರಕರ್ತ ಸ್ವತಃ ಇಂಥ ಪಿತೂರಿಯ ಭಾಗವಾಗಿರೋದು ಕೂಡ ಬಹಳ ಖೇದಕರ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲವೂ ಯಾವುದಕ್ಕೂ ಪ್ರೂಫ್ ಇಲ್ಲ. ಏನು ಪತ್ರಿಕೆಗಳಲ್ಲಿ ಸಾಮಾಜಿಕ ಜಾಲತಾಣ ಬರ್ತಾ ಇದೆಯಲ್ಲ, ಏನ್ BJP ಇವ್ರಿಗೆ ಕೊಟ್ಟಿದ್ದು ಅದನ್ನ ಹೇಳ್ತಾ ಇದಾರೆ ಅನ್ನೋದನ್ನ ವ್ಯಂಗ್ಯದಲ್ಲಿ ಹೇಳಿದ್ರು ಕೂಡ ಇವರು ಆಡ್ತಿರುವ ಆಟಗಳು ನೋಡಿದ್ರೆ ನಿಜ ಅಂತ ಅನಿಸ್ತಾ ಇದೆ. ಇನ್ನು ಯಾವ ಉದ್ದೇಶಕ್ಕೆ ಮಾಡ್ತಾ ಇದಾರೆ ಅಂತಂದ್ರೆ, ಮುಂಚೆಯಿಂದ ಹೇಳ್ದಂಗೆ ಒಂದು ರೀತಿಯ ಮೆಂಟಲಿ ಒಂದು ಆ ಕಬ್ಜಾ ಅಂತ ಕರೀತಾರಲ್ಲ, ಮಾನಸಿಕವಾಗಿ ಒಂದು ಕಬ್ಜಾ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಮತ್ತೊಬ್ರು ಹೇಳ್ತಿರುವಂತೆ ಈ ಎಲೆಕ್ಷನ್ ಕಮಿಷನ್ ಕೂಡ ತನ್ನ ವಿಶ್ವಾಸಾರ್ಹತೆ ಕಳೆದುಕೊಂಡಿರೋದ್ರಿಂದ, ಉದಾಹರಣೆಗೆ ಕೌಂಟಿಂಗ್ ಸಮಯದಲ್ಲಿ ಎಲ್ಲಿ BJP ಗೆ ಅತಿ ಹೆಚ್ಚು ಲೀಡ್ ಬರುವಂತಹ ಸಾಧ್ಯತೆಗಳಿದಾವ ಬೂತ್ಗಳನ್ನ ಅವುಗಳನ್ನ ಫಸ್ಟ್ ಕೌಂಟ್ ಮಾಡ್ಬಿಟ್ಟು BJP ಮುನ್ನಡೆ ಸಾಧಿಸಿದೆ ಅಂತ ಸ್ಟಾರ್ಟಿಂಗ್ ಅಲ್ಲಿ ತೋರಿಸ್ಬಿಟ್ರೆ ಆಲ್ರೆಡಿ exit poll ನ ಒಂದು ಸೈಕಾಲಜಿಯಲ್ಲಿ ಇರ್ತಾರೆ. ಎರಡನೇದು, ಇವರು ಲೀಡಿಂಗ್ ಅಲ್ಲಿ ಇದಾರೆ ಅಂತ ಗೊತ್ತಾಗಿದ ತಕ್ಷಣ ಅರ್ಧಕ್ಕೆ ಎದ್ದು ಹೋಗುವಂತ ಸಾಧ್ಯತೆಗಳು ಇದಾವೆ. ಈ ತರದ ವರದಿಗಳು ಬರ್ತಾ ಇದಾವೆ. ಮೂರನೇದು, ಬಟ್ ಬಹಳ ಮುಖ್ಯವಾಗಿ ಆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿರೋ ಬಹುತೇಕ ಸಾಧ್ಯತೆಗಳಿದಾವೆ. ಆದ್ರೆ ಇಂಡಿಯಾ ಟುಡೇ, ಆಕ್ಸಿಸ್ ಇಂಡಿಯಾದ್ದು ಕೆಲವು ಕಡೆ ಸಾಬೀತಾಗಿದೆ. ಆದ್ರೆ ಇವೆಲ್ಲವೂ ನಾನು ಲಾಟ್ರಿ ಅಂತಾನೆ ಕರಿತೀನಿ. ಯಾಕಂದ್ರೆ ಇವರೆಲ್ಲಿಯೂ ಒಂದು ವೈಜ್ಞಾನಿಕವಾಗಿ ಕ್ಷೇತ್ರಗಳಿಗೆ ಹೋಗಿ ಸಮೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅದಕ್ಕೆ ಯಾವುದೇ ರೀತಿಯ ಒಂದು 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 ಪುರಾವೆ ಕೊಡ್ತಾ ಇಲ್ಲ. ಏನಾಗ್ಬಿಡುತ್ತೆ ಅಂತಂದ್ರೆ ಒಂಥರ ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್, ಇದು ಉತ್ಪಾದಿತ ಸಮ್ಮತಿ, ಸಮ್ಮತಿಯನ್ನು ಉತ್ಪಾದನೆ ಮಾಡುವಂಥದ್ದು. ಯಾಕಂದ್ರೆ ನಮ್ಗೆ ಆಲ್ರೆಡಿ ಇಂಡಿಯಾ ಟುಡೇ, ಆಕ್ಸಿಸ್ ಇಂಡಿಯಾದ್ದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಂಬಿಟ್ಟಿರ್ತೀವಿ, ಅದೊಂಥರ ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್. ಆ ಪ್ರದೀಪ್ ಗುಪ್ತನವನ್ನು ಓ ಹೌದು ಲಾಸ್ಟ್ ಟೈಮ್ ಅವ್ನು ಕೊಟ್ಟಿದ್ದು ಚೆನ್ನಾಗಿದೆ ಅಂತ ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್. ಈ ರೀತಿಯಾಗಿ ಒಂದು ಮಾನಸಿಕವಾಗಿ ನಮ್ಮನ್ನು ಸಿದ್ಧತೆ ಮಾಡ್ಬಿಡ್ತಾರೆ. ನಾಳೆ ಒಂದ್ ವೇಳೆ ಆ ಏನಾದ್ರೂ ಗೋಲ್ಮಾಲ್ ಆದ್ರೂ ಸಹ ಓ ನೋಡಿ exit poll ಹೇಳಿಲ್ವ ಅನ್ನುವ ರೀತಿಯಲ್ಲಿ ಇದು ಕಾಣಿಸ್ತಾ ಇದೆ.
ಇಂಥ ಪ್ರಿಡಿಕ್ಷನ್ ಹಿಂದೆ ರಾಜಕೀಯ ಉದ್ದೇಶ ಏನೇ ಇರಬಹುದು, ಅಥವಾ ಸಮೀಕ್ಷೆ ನಡೆಸಿದವರು ತಮ್ಮದೇ ಪೂರ್ವಗ್ರಹ ಅಥವಾ ಎಕೋ ಚೇಂಬರ್ಗೆ ತುತ್ತಾಗಿ ಇಂತಹ ಲೆಕ್ಕಾಚಾರ ಮುಂದಿಟ್ಟಿರಬಹುದು. ಇದೇ ಕಾರಣಕ್ಕೆ ಇಂಡಿಯಾ ಮೈತ್ರಿಕೂಟ ಈ ಎಕ್ಸಿಟ್ ಪೋಲ್ಗಳನ್ನು ತಾನು ಸಾರಾಸಗಟಾಗಿ ತಿರಸ್ಕರಿಸಿರುವುದಾಗಿ ಹೇಳಿದೆ. ಆದರೆ ಹೀಗೆ ಹೇಳ್ತಾ ತಾವು ಎಕ್ಸಿಟ್ ಪೋಲ್ಗಳನ್ನು ನಂಬಲ್ಲ, ಆದರೆ ಫಲಿತಾಂಶದ ಮೇಲೆ ನಿರೀಕ್ಷೆ ಇಟ್ಟಿದ್ದೇವೆ ಎಂದಿದೆ. ಇಂಡಿಯಾ ಮೈತ್ರಿಕೂಟದ ಈ ಪ್ರತಿಕ್ರಿಯೆ ಎಷ್ಟರ ಮಟ್ಟಿಗೆ ಸಮಂಜಸವಾಗಿರಬಹುದು ಅನ್ನೋ ಪ್ರಶ್ನೆ ಮೂಡುತ್ತೆ. ಇದರಿಂದ ಇಂಡಿಯಾ ಮೈತ್ರಿಕೂಟ ಏನೆಲ್ಲ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು? ಇದನ್ನು ದಿನೇಶ್ ಅಮೀನ್ ಮಟ್ಟು ಅವರು ಹೀಗೆ ವಿವರಿಸ್ತಾರೆ.
ಕಳೆದ ಹತ್ತು ವರ್ಷಗಳಿಂದ, ಅಂದರೆ ಕಳೆದ ಎರಡು ಚುನಾವಣೆಗಳಿಂದ ಚುನಾವಣಾ ವ್ಯವಸ್ಥೆ ಬಗ್ಗೆ ಜನರಲ್ಲಿ ಒಂದು ಸಂಶಯ ಹುಟ್ಕೊಂಡಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಣ್ಣದಾಗಿ ಹುಟ್ಟಿಕೊಂಡ ಸಂಶಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಅದನ್ನು ಭಾಳಷ್ಟು ಸಿವಿಲ್ ಸರ್ವೆಂಟ್ಗಳು, ರಿಟೈರ್ಡ್ I I ಟಿಯಲ್ಲಿ ಕೆಲಸ ಮಾಡಿದವರು, I I ಎಮ್ಮಲ್ಲಿ ಕೆಲಸ ಮಾಡಿದವರು ಭಾಳ ಮುಖ್ಯವಾಗಿ ಇ ವಿ ಎಮ್ ಮಿಷಿನ್ ಮೇಲೆ ತಮ್ಮ ಅನುಮಾನಗಳನ್ನು ವ್ಯಕ್ತಪಡಿಸಿದರು. ಪ್ರಜಾಪ್ರಭುತ್ವದ ಭಾಳ ಮುಖ್ಯ ಲಕ್ಷಣಗಳೆರಡು, ಒಂದು ಟ್ರಾನ್ಸ್ಪರೆನ್ಸಿ, ಇನ್ನೊಂದು ಅಕೌಂಟೆಬಿಲಿಟಿ. ಒಂದು ಪಾರದರ್ಶಕತೆ, ಇನ್ನೊಂದು ಉತ್ತರದಾಯಿತ್ವ. ಪ್ರಜೆಗಳಲ್ಲಿ ಹುಟ್ಟಿಕೊಳ್ಳುವ ಇಲ್ಲದ್ರೆ ಮತದಾರರಲ್ಲಿ ಹುಟ್ಟಿಕೊಳ್ಳುವ ಇಂಥ ಸಂಶಯವನ್ನು ನಿವಾರಣೆ ಮಾಡಬೇಕಾದ ಜವಾಬ್ದಾರಿ ಸರ್ಕಾರ, ಚುನಾವಣಾ ಆಯೋಗ ಇಲ್ಲದ್ರೆ ನ್ಯಾಯಾಲಯದ ಮೇಲಿರುತ್ತೆ. ಈ ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕಳೆದ ಶನಿವಾರದಿಂದ exit poll ಹೊರಗೆ ಬಂದ ನಂತರ ಇಡೀ ದೇಶದಲ್ಲಿ ಒಂದು ರೀತಿಯ ತಳಮಳ ಉಂಟಾಗ್ತಾ ಇರೋದು ಮತ್ತು ಅದರ ಬಗ್ಗೆ ಅನುಮಾನಗಳು, ಅಂತಿಮ ಫಲಿತಾಂಶದ ಬಗ್ಗೆನೇ ಅನುಮಾನ ಅನುಮಾನ ಹುಟ್ಟುಕೊಂಡಿದ್ದ ಕಾರಣಕ್ಕಾಗಿ ಇದನ್ನೆಲ್ಲ ಹೇಳಬೇಕಾಗಿದೆ. ಆದರೆ ಈಗಲೂ ಅಂತಿಮ ಫಲಿತಾಂಶ ಏನು ಬರ್ಬೋದು ನನಗಂತೂ ಗೊತ್ತಿಲ್ಲ. ಆದರೆ ಇಂಡಿಯಾ ಒಕ್ಕೂಟ ಮತ್ತು B J P ನಡುವಿನ ಅವರ ಮಾತಿನ ಸಮರ ನೋಡಿದರೆ, ಇಂಡಿಯಾ ಒಕ್ಕೂಟ ಇವತ್ತು ಏನು ಹೇಳ್ತಾ ಇದೆ ಅಂದರೆ, exit poll ತಪ್ಪಾಗಿದೆ, ಅಂತಿಮ ಫಲಿತಾಂಶದಲ್ಲಿ ನಮಗೆ ನಮಗೆ ಬಾಕ್ ನಾವು ನಿರೀಕ್ಷೆ ಮಾಡಿದ ಸೀಟುಗಳು ಬರ್ತಾ ಇದೆ ಅಂತ ಹೇಳ್ತಾರೆ. ಇದು ಕೂಡ ನನ್ನ ಪ್ರಕಾರ ಭಾಳ ಅಪಾಯಕಾರಿಯಾದ ನಿಲುವು ಅಂತ ನಾನು ತಿಳ್ಕೊಂಡಿದ್ದೆ. ಯಾಕೆಂದರೆ ನಾವು ಇವತ್ತು ಸೆಪಾಲಜಿ ನನ್ನ ಪ್ರಕಾರ ನಾವು ಅದನ್ನು ರೂಲ್ ಔಟ್ ಮಾಡಲಿಕ್ಕಾಗಲ್ಲ. It is a science. ಇವತ್ತು ಡಾಟಾ ಸೈನ್ಸ್ ಕೂಡ ಇಷ್ಟೊಂದು ಅಡ್ವಾನ್ಸ್ ಆಗಿಬಿಟ್ಟಿದೆ ಅಂದರೆ, ನೀವು ಎರಡು ಸಾವಿರದ ನಾಲ್ಕರಲ್ಲಿ ಸರ್ವೆಗಳ ಎಕ್ಸಿಟ್ ಪೋಲ್ನ ರಿಸಲ್ಟಿಗೂ ಫೈನಲ್ನ ರಿಸಲ್ಟಿಗೂ ವ್ಯತ್ಯಾಸ ಇದ್ದದ್ದು ನಿಜ. ಕಳೆದ ವೆಸ್ಟ್ ಬೆಂಗಾಲ್ ಚುನಾವಣೆಯಲ್ಲೂ ಕೂಡ ಎಕ್ಸಿಟ್ ಪೋಲ್ನ ರಿಸಲ್ಟಿಗೂ ಫೈನಲ್ ರಿಸಲ್ಟಿಗೂ ವ್ಯತ್ಯಾಸ ಆಗಿರೋದು ನಿಜ. ಆದರೆ ನೀವು ಎರಡು ಸಾವಿರದ ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಕಂಪೇರ್ ಮಾಡಿದರೆ ಈ ಹೆಚ್ಚು ಕಡಿಮೆ ಈ ಒಂದು ಇಪ್ಪತ್ತು ವರ್ಷಗಳಲ್ಲಿ ಸೆಪಾಲಜಿ ಕೂಡ ಭಾಳ ಅಡ್ವಾನ್ಸ್ ಆಗಿದೆ, ಟೆಕ್ನಾಲಜಿ ಇವತ್ತು ಅದಕ್ಕೆ ಅದರಲ್ಲಿ ಸೇರಿಕೊಂಡಿದೆ. ಅದರಿಂದ ನನ್ನ ಪ್ರಕಾರ ಎಕ್ಸಿಟ್ ಪೋಲ್ನ ರಿಸಲ್ಟ್ ಫೈನಲ್ನ ರಿಸಲ್ಟಿಗೂ ಎಕ್ಸಿಟ್ ಪೋಲ್ನ ರಿಸಲ್ಟಿಗೂ ಹೆಚ್ಚಿನ ವ್ಯತ್ಯಾಸ ಇರಲಿಕ್ಕಿಲ್ಲ. ಕೆಲವು ಕಡೆ ಬರ್ಬೋದು, ಭಾಳ ಮುಖ್ಯವಾಗಿ Karnataka ದಲ್ಲಿ ಅಂಥದ್ದೊಂದು ವ್ಯತ್ಯಾಸ ಕಾಣ್ಬೋದು ಎನ್ನುವ ಒಂದು ಸಣ್ಣ ನಿರೀಕ್ಷೆ ನನಗೂ ಇದೆ. ಈ ಡೌಟ್ ಯಾಕೆ ಬರ್ತಾ ಇದೆ ಅಂತ ನಾನು ಅದರ ಟೆಕ್ನಾಲಜಿ ಪಾರ್ಟಿಗೆ ಹೋಗೋದಿಲ್ಲ. ಯಾರಾದರೂ ಗ್ರೌಂಡಿಗೆ ಹೋಗಿ ಜನರ ಹತ್ರ ಮಾತಾಡಿದರೆ ಜನರಲ್ಲಿ ಒಂದು ಬಗೆಯ ಆಕ್ರೋಶ ಇತ್ತು, ಒಂದು ಆ್ಯಂಟಿ ಇನ್ಕಂಬೆನ್ಸಿ, ಒಂದು ಅದರದ ಅಲೆ ಎಲ್ಲ ಕಡೆ ನಮಗೆ ಕಾಣ್ತಾ ಇತ್ತು. ಇಲ್ಲದಿದ್ದರೆ ಭಾಳಷ್ಟು ಮಂದಿ ಈ ಸರ್ವೆಯಲ್ಲಿ ಈಗ ಎಕ್ಸಿಟ್ ಪೋಲು ಯಾರು ನಡೆಸಿದ್ದಾರೆ ಅವರು ಬೇರೆ ಬೇರೆ ರೀತಿ ಸರ್ವೆಗಳನ್ನು ಕೂಡ ಮಾಡಿದ್ದಾರೆ. ಅಂದರೆ ಎಲ್ಲ ಸರ್ವೆಗಳ ಒಂದು ಕಾಮನ್ ಫ್ಯಾಕ್ಟರ್ ಏನಂದರೆ ಬೆಲೆ ಏರಿಕೆ ಮತ್ತು ನಿರುದ್ಯೋಗದ ಸಂಬಂಧಿಸಿದಾಗೆ ಶೇಕಡ ಎಪ್ಪತ್ತರಿಂದ ಎಂಬತ್ತು ಜನ ನಿರುದ್ಯೋಗ ಇದೆ, ಬೆಲೆ ಏರಿಕೆ ಇದೆ ಅಂತಲೇ ಹೇಳಿದ್ದಾರೆ. ಇದು ಇದ್ದಾಗಲೂ ಕೂಡ ಒಂದು ಹತ್ತು ವರ್ಷದ ಸರ್ಕಾರವನ್ನು ಮತ್ತೆ ನಂಬ್ತೇವೆ ಅಂತ ಹೇಳೋದು ಸ್ವಲ್ಪ ಅಸಹಜ ಅಂತ ಅನಿಸುತ್ತೆ. ಈಗ ಬೆಲೆ ಏರಿಕೆ ಇಲ್ಲ, ನಿರುದ್ಯೋಗ ಇಲ್ಲ, ಎಲ್ಲವೂ ಸರಿಯಾಗಿತ್ತು, ಈ ಸರ್ಕಾರ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ಹೇಳಿದರೆ ಆಗ ಈ ಈ ರೀತಿ ಎಕ್ಸಿಟ್ ಪೋಲ್ನ ಈ ಈ ರಿಸಲ್ಟನ್ನು ಒಂದು ಕಡೆ ಒಪ್ಬೋದಿತ್ತೇನೋ. ಆದರೆ ಜನರು ಈ ಸರ್ಕಾರ ಕೆಲಸ ಮಾಡಿಲ್ಲ, ಬೆಲೆ ಏರಿಕೆ ಆಗಿದೆ, ನಿರುದ್ಯೋಗ ಇದೆ ಇತ್ಯಾದಿಗಳನ್ನು ಹೇಳಿದಾಗಲೂ ಕೂಡ ಈ ರಿಸಲ್ಟ್ ಈ ರೀತಿ ಅಂದರೆ ಕಳೆದ ಚುನಾವಣೆಗಿಂತಲೂ ಅದನ್ನು ಮೀರಿಸಿ ಮೀರಿ ಮುನ್ನೂರ ಮೂರಲ್ಲ ಮುನ್ನೂರ ಐವತ್ತೆಂಟು, ಮುನ್ನೂರ ಅರವತ್ತೆಂಟು, ಕೆಲವರು ನಾಲ್ನೂರವರೆಗೆ ಏನು ಸೀಟ್ ಕೊಡ್ತಾ ಇದ್ದಾರೆ. ಇದು ಆಶ್ಚರ್ಯಕರ ಮಾತ್ರ ಅಲ್ಲ, ಒಂದು ಸಾಮಾನ್ಯ ಜನರಲ್ಲಿ ಅನುಮಾನವನ್ನು ಹುಟ್ಟಾಕಿದೆ. ನಾನು ಈಗ ನಾವೇ ಕೂತು ಅದನ್ನು ಕ್ಯಾಲ್ಕುಲೇಟ್ ಮಾಡಿದರೆ ಮುನ್ನೂರ ಮೂರು ಸೀಟುಗಳು ಏನು ಬಂದಿದೆ ಕಳೆದ ಚುನಾವಣೆಯಲ್ಲಿ, ಅವರ ಕೋರ್ ಸ್ಟೇಟ್ಗಳು ಏನಿದೆ, ಉದಾಹರಣೆಗೆ ಗುಜರಾತ್ ಇರ್ಬೋದು, ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಇಲ್ಲೆಲ್ಲವೂ ಕೂಡ ಅದು ಪೀಕಿಗೆ ಹೋಗಿದೆ. ಈಗ ಗುಜರಾತಲ್ಲಿ ಎಲ್ಲವೂ ಬಂದಿದೆ, ಮಧ್ಯಪ್ರದೇಶದಲ್ಲಿ ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೆಂಟು ಬಂದಿದೆ, ರಾಜಸ್ಥಾನದಲ್ಲಿ ಇಪ್ಪತ್ತಾರರಲ್ಲಿ ಇಪ್ಪತ್ತೈದು ಬಂದಿದೆ, ಹರಿಯಾಣದಲ್ಲಿ ಎಲ್ಲ ಸೀಟುಗಳು ಬಂದಿದೆ, ಹಿಮಾಚಲದಲ್ಲಿ ಎಲ್ಲ ಸೀಟು ಬಂದಿದೆ, ಉತ್ತರಾಂಚಲದಲ್ಲಿ ಎಲ್ಲ ಸೀಟುಗಳು ಬಂದಿದೆ, ಡೆಲ್ಲಿಯಲ್ಲಿ ಎಲ್ಲ ಸೀಟುಗಳು ಬಂದಿದೆ. ಈ ರೀತಿ ಇದ್ದಾಗ ಹೊಸ ಸೀಟುಗಳು ಎಲ್ಲಿಂದ ಬರಬೇಕಿತ್ತು ಅನ್ನೋದೊಂದು ಸಣ್ಣ ಸಂಶಯ. ನಾಳೆ ಅಂತಿಮ ಫಲಿತಾಂಶ ಗೊತ್ತಾಗುತ್ತೆ. ಅವರ ಪ್ರಕಾರ ತಮಿಳುನಾಡಿನಲ್ಲಿ ಒಂದು ಎರಡರಿಂದ ಮೂರು ಸೀಟು ಬರುತ್ತೆ. ಈಗ ಎಕ್ಸ್ಟ್ರಾ ಸೀಟ್ ಬರಬೇಕಾದ್ರೆ ಕಳೆದ ಬಾರಿ ಎಲ್ಲಿ ಅವರು ಕಳ್ಕೊಂಡಿದೆ, ಎಲ್ಲಿ ಅವರಿಗೆ ಸೀಟ್ ಬರಲಿ ಅಲ್ಲಿ ಬರಬೇಕು. ಆ ಬರುವ ಸ್ಟೇಟ್ಗಳು ಯಾವುದಂದರೆ ಒಂದ ತಮಿಳ್ನಾಡಿನಲ್ಲಿ ಬರಬೇಕು, ಇಲ್ಲದ್ರೆ ಕೇರಳದಲ್ಲಿ ಬರಬೇಕು. ಅಲ್ಲಲ್ಲಿ ಮೂರು ಮೂರು ಸೀಟು ಕೊಟ್ಟಿದ್ದಾರೆ. ಅದನ್ನು ನೀವು Karnataka ಕ್ಕೆ ಲಾಗು ಮಾಡಿದರೆ ಕಳೆದ ಬಾರಿ ಇಪ್ಪತ್ತಾರು ಸೀಟು ಬಂದದ್ದು ಇವರ ಈ ಸರ್ವೆ ಪ್ರಕರಣ ಆರು ಸೀಟ್ ಅಂತ, ಆರು ಸೀಟ್ ಕಡಿಮೆ ಬರುತ್ತೆ ಅಂತ ಹೇಳ್ತಾರೆ. ಅಲ್ಲಿಗೆ ಸಮ ಆಯಿತು. ಬೇರೆ ಎಲ್ಲಿವರೆಗೂ ರಾಜಸ್ಥಾನದಲ್ಲಿ ಕಡಿಮೆ ಸೀಟು ನಾಲ್ಕರಿಂದ ಐದು ಕಡಿಮೆ ಆಗ್ಬೋದು ಅಂತ exit poll ಹೇಳ್ತಾ ಇದೆ, ರಾಜಸ್ಥಾನದಲ್ಲಿ ಕಡಿಮೆ ಆಗ್ಬೋದು. ಅವರು ಎರಡು ರಾಜ್ಯಗಳ ಸೀಟುಗಳನ್ನು ಮುಂದೆ ಇಡ್ತಾರೆ, ಒಂದು ವೆಸ್ಟ್ ಬೆಂಗಾಲಲ್ಲಿ, ಇನ್ನೊಂದು ಒರಿಸ್ಸಾದಲ್ಲಿ. ಒರಿಸ್ಸಾದಲ್ಲಿ BJP ಸ್ವೀಪ್ ಮಾಡ್ತಾನೆ ಅಂತ ಹೇಳಿದರೆ ಇದು ನಂಬುದು ಕಷ್ಟ ಆಗುತ್ತೆ. ವೆಸ್ಟ್ ಬೆಂಗಾಲಲ್ಲಿ ಹೋದ ಸರಿನೂ ನಲ್ವತ್ತು ಪರ್ಸೆಂಟ್ ವೋಟ್ ಇತ್ತು, ಟಿ ಎಮ್ ಸಿಗೆ ನಲ್ವತ್ತೆರಡು ಪರ್ಸೆಂಟ್ ಇತ್ತು. ಈ ಸರಿ ನಾನು ನೋಡಿದ ಪ್ರಕಾರ ಟಿ ಎಮ್ ಸಿಯ ವೋಟ್ ಶೇರ್ ಮೂವತ್ತೊಂಬತ್ತಕ್ಕೆ ಬರ್ಬೋದು, ಇವರು ನಲವತ್ನಾಲ್ಕಕ್ಕೆ ಹೋಗ್ತಂತ ಹೇಳ್ತಾ ಇದ್ದಾರೆ. ಅದನ್ನು ನೋಡಬೇಕು, ಅದರ ಮಟ್ಟಿಗೆ ಒಂದು ವ್ಯತ್ಯಾಸ ಆಗುತ್ತಾ ಅಂತ. ಯಾಕೆಂದರೆ ನಾನು ವೆಸ್ಟ್ ಬೆಂಗಾಲಲ್ಲಿ ಒಂದು ಕಾಲದಲ್ಲಿ ಸ್ವಲ್ಪ ಅಡ್ಡಾಡಿದೆ. ರೂರಲ್ ಕೋಲ್ಕತ್ತಾ ಏನಿದೆ ಅಲ್ಲಿ ಮಮತಾ ಬ್ಯಾನರ್ಜಿ ಇವತ್ತಿಗೂ ಭಾಳ ಸ್ಟ್ರಾಂಗ್ ಆಗಿ ಅವರ ಪ್ರೆಸೆನ್ಸ್ ಇದೆ. ಅದರಿಂದ ಇವರು ಬಿಹಾರದಲ್ಲಿ ಹೇಳ್ತಾರೆ ಅವರ ಸೀಟು ಉಳಿಸ್ಕೊಳ್ತಾರೆ, ಜೆ ಡಿ ಯು ಸ್ವಲ್ಪ ಕಡಿಮೆ ಆದರೆ ಆರ್ ಜೆ ಡಿಗೆ Congress ಸಿಗೆ ಹೋಗ್ಬೋದು, ಅದರಿಂದ ಅಲ್ಲಿ ಹೆಚ್ಚಾಗೋ ಪ್ರಶ್ನೆ ಇಲ್ಲ. ಮಹಾರಾಷ್ಟ್ರದಲ್ಲಿ ಕೂಡ ಅವರು ಸೀಟು ಉಳಿಸ್ಕೊಳ್ತಾರೆ. ಶಿವಸೇನದ ಯುರೋಪ್ ಜೊತೆ ಇದ್ದ ಶಿವಸೇ ಏಕನಾಥ್ ಶಿಂದೆ ಗ್ರೂಪ್ ಸ್ವಲ್ಪ ಉದ್ಧವ್ ಥಾಕ್ರೆಯಲ್ಲಿ ಹೋಗ್ಬೋದು ಅಂತ ಹೇಳ್ತಾರೆ. ತೆಲಂಗಾಣದಲ್ಲಿ ನಾಲ್ಕಿತ್ತು, ಅದು ಹತ್ತು ಅಂತ ಹೇಳ್ತಾರೆ. ಆಂಧ್ರ ಪ್ರದೇಶದಲ್ಲಿ NDA ಬರ್ಬೋದು, ಟಿ ಡಿ ಪಿ ಬರ್ಬೋದು, ಬಿ ಜೆ ಪಿಗೆ ಒಂದು ನಾಲ್ಕೈದು ಸೀಟ್ ಹೆಚ್ಚು ಬರ್ಬೋದು. ಇದೆಲ್ಲವನ್ನು ಸೇರಿಸಿದರೂ ಕೂಡ ನನ್ನ ಪ್ರಕಾರ ಹರಿಯಾಣದಲ್ಲಿ ಹತ್ತಿತ್ತು, ಅದರಲ್ಲಿ ಆರು ಮಾತ್ರ ಬರುತ್ತೆ, ನಾಲ್ಕು ಬರುವುದಿಲ್ಲ ಅಂತ ಹೇಳ್ತಾರೆ. ನಾನು ಎಲ್ಲ ಸರ್ವೆಗಳನ್ನು ಸ್ವಲ್ಪ ಕಣ್ಣಾಡಿಸಿದ್ದನ್ನು ಹೇಳ್ತಾ ಇದ್ದೇನೆ. ಈ ರೀತಿ ಇದ್ದಾಗ ಈಗ ಡೆಲ್ಲಿಯಲ್ಲಿ ಒಂದೆರಡು ಸೀಟ್ ಆದರೂ ಅದರ ಕಡಿಮೆ ಆಗುತ್ತೆ. ಎಲ್ಲ ಕಡೆ ಕಡಿಮೆ ಆಗುವ ಸೀಟುಗಳು ನಮಗೆ ಕಾಣುತ್ತೆ. ಅದರಿಂದ ಹೆಚ್ಚುವರಿ ಐವತ್ತು ಸೀಟ್ ಎಲ್ಲಿಂದ ಬರುತ್ತೆ ಅಂತ ಎಕ್ಸಿಟ್ ಪೋಲನ್ನು ಮಾಡಿದ ಪೋಲ್ಸ್ಟರ್ಗಳು ಹೇಳಬೇಕು. ಅದನ್ನು ಕನ್ವಿನ್ಸ್ ಮಾಡಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ನನ್ನ ಪ್ರಕಾರ. ನಾವು ನನ್ನ ಪ್ರಕಾರ ಬಿ ಜೆ ಪಿಯೇ ಸರ್ಕಾರ ಮಾಡ್ಬೋದಂತ ಮೊದಲೇ ಹೇಳ್ತಾ ಇದ್ದೆ ನಾವು. ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತು ಏನಾದರೂ ಸೀಟ್ ಬರ್ಬೋದು, ಮುಂದೆ ಏನು ಮಾಡ್ತಾರ ನೋಡಬೇಕು, ಇನ್ನೂರ ಎಪ್ಪತ್ತಾಗುತ್ತಾ, ಇನ್ನೂರ ಐವತ್ತಕ್ಕೆ ನಿಲ್ಲುತ್ತಾ? ಈ ಇನ್ನೂರ ನಲ್ವತ್ತರಿಂದ ಇನ್ನೂರ ಎಪ್ಪತ್ತರ ಒಂದು ನಡುವಿನ ಸೀಟ್ಗಳ ಲೆಕ್ಕಾಚಾರವನ್ನು ಎಲ್ಲರೂ ಕೊಟ್ಟಿದ್ರು. ಅದರಲ್ಲಿ ವಿಶೇಷ ಏನಿಲ್ಲ. ಏನು BJP ನೂರೈವತ್ತು ಸೀಟಲ್ಲಿ ಬರುತ್ತೆ, ವಾಶೌಟ್ ಆಗುತ್ತೆ ಅಂತ ಯಾವ ಪೋಲ್ಸ್ಟರ್ಗಳು ಕೂಡ, ಅಂದರೆ NDA ಗೆ ವಿರುದ್ಧವಾಗಿ ಯಾರು ಸರ್ವೆ ರಿಪೋರ್ಟ್ಗಳನ್ನು ಕೊಟ್ಟಿದ್ದಾರೆ ಅವರು ಕೂಡ ಅದನ್ನು ಹೇಳಿಲ್ಲ. ಅದರಿಂದ ಈ ಒಟ್ಟು ಈ ಪ್ರಕ್ರಿಯೆಯ ಬಗ್ಗೆ ಒಂದು ಸಂಶಯ ಹುಟ್ಟುತ್ತೆ. ಈ ಸಂಶಯದ ಮೂಲ ಏನಾದರೂ ಹುಡುಕಿದರೆ ಇ ವಿ ಎಮ್ ಮೇಲೆ ಹೋಗುತ್ತೆ. ಇ ವಿ ಎಮ್ ಬಗ್ಗೆ ಅದರ ಬಗ್ಗೆ ಎರಡು ಸಾವಿರದ ಹತ್ತೊಂಬತ್ತರ ಇಲೆಕ್ಷನ್ ಆದ ನಂತರನೇ ಸುಮಾರು ಅರವತ್ತೆಂಟು ಮಂದಿ ರಿಟೈರ್ಡ್ ಸಿವಿಲ್ ಸರ್ವೆಂಟ್ಸ್ ಮತ್ತು ಒಂದು ನಲವತ್ನಾಲ್ಕು ನಲವತ್ತೈದು ಮಂದಿ ಈ I I T I I ಎಮ್ನಲ್ಲಿ ಇರುವವರೆಲ್ಲರೂ ಸೇರಿ, ಪ್ರಶಾಂತ್ ಭೂಷಣ್ ಅದರಲ್ಲಿ ಇದ್ದರು, ಮದನ್ ಲೋಕೂರ್ ಅವರಿದ್ದರು, ಅದರ ನಂತರ ದೇವಸಾಯಂ ಅಂತ ರಿಟೈರ್ಡ್ ಒಬ್ಬರು I S officer. ಅದರ ಬಗ್ಗೆ ಕಳೆದ ಐದು ವರ್ಷಗಳಿಂದ ಇ ವಿ ಎಮ್ನ ಕೆಲವು ಪ್ರಶ್ನೆಗಳನ್ನು ಎತ್ತಿ ಅವರು ಅದರ ವಿರುದ್ಧ ಹೋರಾಟವನ್ನು, ಕಾನೂನಾತ್ಮಕ ಹೋರಾಟವನ್ನು ನಡೆಸ್ತಾರೆ, ಜನಜಾಗೃತಿಯನ್ನು ನಡೆಸುವ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ ಅವರು. ಅದು ಮಾತ್ರ ಅಲ್ಲ, ಟೆಲಿಸಂಪರ್ಕ ಕ್ರಾಂತಿಯನ್ನೇ ಮಾಡಿದ ಸ್ಯಾಮ್ ಪಿಟ್ರೋಡ ಕೂಡ ಈ ವಾಸ್ ಆಲ್ಸೋ ಕನ್ವಿನ್ಸ್ಡ್, ಹೌದು ಇದರಲ್ಲಿ ಏನೋ ಒಂದು ಸಬ್ಸ್ಟೆನ್ಸ್ ಇದೆ, ನಾನು ಅದನ್ನು I will take it ಅಂತ ಅವರು ಹೇಳ್ತಾರೆ. ಅವರು ಇದರಲ್ಲಿ ಸೇರ್ಕೊಂಡಿದ್ದಾರೆ. ನಮ್ಮ ನಾವು ಸಾಮಾನ್ಯ ಜನ, ಆದರೆ ಈ ರೀತಿ I I ಟಿಯಲ್ಲಿ ಓದಿದವರು, I I ಎಮ್ಮಲ್ಲಿ ಓದಿದವರು, ರಿಟೈರ್ಡ್ ಜಡ್ಜ್ಗಳು, ಸಿವಿಲ್ ಸರ್ವೆಂಟ್ಗಳು, they are not stupid. ಅವರು ಯಾವಾಗ ಇದರ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಕೆಲವು, ನಾನು ಟೆಕ್ನಾಲಜಿ ಪಾರ್ಟಿಗೆ ಹೋಗುವುದಿಲ್ಲ. ಈಗ ಕಳೆದ ಚುನಾವಣೆ ಸಂದರ್ಭದಲ್ಲಿ ಮನ್ ಚುನಾವಣೆ ಅನೌನ್ಸ್ ಆಗುವ ಮೊದಲೇ ಒಂದು ಸಣ್ಣ ಬೇಡಿಕೆಯನ್ನಿಟ್ಟರು. ವಿ ವಿ ಪ್ಯಾಟ್ನಲ್ಲಿ ಏನು ರೆಕಾರ್ಡ್ ಆಗುತ್ತೆ ಅದರ ಸ್ಲಿಪ್ಪನ್ನು ಅದನ್ನು ಮತದಾರ ನೋಡಿ ಇನ್ನೊಂದು ಬ್ಯಾಲೆಟ್ ಬಾಕ್ಸಿಗೆ ಹಾಕಬೇಕು. ನಿಮ್ಮ ಇ ವಿ ಎಮ್ ಮೆಮೊರಿ ಜೊತೆ, ವಿ ಎಮ್ ಇ ವಿ ಎಮ್ನಲ್ಲಿ ಮೆಮೊರಿ ಇರೋದಲ್ವ, ಅದರ ಕೌಂಟಿಂಗ್ ಜೊತೆ ಈ ಸ್ಲಿಪ್ಪನ್ನು ಕೌಂಟ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ. ನನ್ನ ನನ್ನಂಥವನ ಸಂಶಯ ಇಲ್ಲಿಂದ ಶುರುವಾಗುತ್ತೆ. ಈಗ ಬ್ಯಾಲೆಟ್ ಬಾಕ್ಸ್ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಅದಕ್ಕೆ it will take long time ಅಂತ. ನೀವು ಇಲೆಕ್ಷನ್ನನ್ನೇ ಎರಡು ತಿಂಗಳು ಮಾಡಿದಿರಿ. ಈಗ ಹಿಂದೆ ಬ್ಯಾಲೆಟ್ ಬಾಕ್ಸಲ್ಲಿ ಒಂದೆರಡು ದಿವಸದಲ್ಲಿ ಮುಗಿದಿತ್ತು. ಅದರಿಂದ ಸರ್ಕಾರ ನನ್ನ ತನ್ನ ನಡವಳಿಕೆ ಟ್ರಾನ್ಸ್ಪರೆಂಟ್ ಆಗಿದೆ ಮತ್ತು ಜನರಿಗೆ ಉತ್ತರ ಕೊಡಬೇಕಾಗಿರೋದು ನನ್ನ ಉತ್ತರದಾಯಿತ್ವದ್ದು ತಿಳ್ಕೊಂಡಿದ್ರೆ ಅದು ಸೋಮೋಟೋ ಆಗಿ ಇಲೆಕ್ಷನ್ ಕಮಿಷನ್ಗೆ ಹೇಳಿ ಆಯಿತು, ಅವರ ಏನು ಬೇಡಿಕೆ ಅದನ್ನು ಮಾಡಿ ಅಂತ ಹೇಳ್ಬೋದು. ಅದಕ್ಕೆ ಒಂದು ಭಾಳ ದೊಡ್ಡ ತಯಾರಿ ಏನು ಆಗಬೇಕಾಗಿರಲಿಲ್ಲ. ಒಂದಷ್ಟು ಬ್ಯಾಲೆಟ್ ಬಾಕ್ಸ್ಗಳನ್ನು ಮಾಡಬೇಕಾದ ಜವಾಬ್ದಾರಿ ಮಾತ್ರ ಇತ್ತು. ಅದಕ್ಕೂ ಡೌಟ್ ಮಾ ಅದಕ್ಕೂ ಒಪ್ಪದೇ ಇದ್ದಾಗ ಈ ಸಂಶಯ ಹುಡುತ್ತೆ. ಉದಾಹರಣೆಗೆ ಈ ಯು ಎಮ್ನಲ್ಲಿರುವ ಮೈಕ್ರೋ ಕಂಟ್ರೋಲರ್ ಅದನ್ನು ಯಾರು ಪ್ರೊಡ್ಯೂಸ್ ಮಾ ಯಾರು ಅದನ್ನು ತಯಾರು ಮಾಡಿದ್ದಾರೆ ಅದರ ಡಿಟೇಲ್ಗಳನ್ನು ಕೊಡ್ತಾ ಇಲ್ಲ. ಇಲ್ಲದಿದ್ದರೆ ಈ ವಿ ವಿ ಪ್ಯಾಟಲ್ಲಿ ಅದಕ್ಕೆ ಒಂದು ಆ ಕನೆಕ್ಟ್ ಮಾಡುವ ಅಂದರೆ ಸಿಂಬಲ್, ಕ್ಯಾಂಡಿಡೇಟ್ಗಳ ಹೆಸರುಗಳನ್ನು ಕನೆಕ್ಟ್ ಮಾಡುವ ಒಂದು ಡಿವೈಸ್, ಎಕ್ಸ್ಟರ್ನಲ್ ಡಿವೈಸ್ ಇದೆ. ಆ ಡಿವೈಸನ್ನು ಯಾರು ಮಾಡಿದ್ದಾರೆ, ಅದನ್ನು ಹೇಗೆ ಒಂದು ಯಾವುದೇ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟಿಗೆ ಎಕ್ಸ್ಟರ್ನಲ್ ಡಿವೈಸ್ ಮೇಲೆ ಕನೆಕ್ಟ್ ಕನೆಕ್ಟ್ ಆಗ್ತಾ ಅಂತ ಆದರೆ ಅದನ್ನು ಹ್ಯಾಕ್ ಮಾಡ್ಬೋದು ಎನ್ನುವುದನ್ನು ಕೂಡ ಉಳಿದವರು ಹೇಳ್ತಾ ಇದ್ದಾರೆ. ಸೊ ನನಗೆ ಅದು ಅದು ಹ್ಯಾಕ್ ಆಗಿದೆ, ಅದು ಸಿಸ್ಟಮ್ ಸರಿ ಇಲ್ವಾ, ಅದ್ರ ಬಗ್ಗೆ ಜಡ್ಜ್ಮೆಂಟ್ ಕೊಡುವಷ್ಟು ನಾನು ಟೆಕ್ನಾಲಜಿ ನಾನು ಅದು ಅಷ್ಟು ಇಕ್ವಿಪ್ ಆಗಿಲ್ಲ. ಆದರೆ ಸಾಮಾನ್ಯ ಮನುಷ್ಯನಲ್ಲಿ ಇಂಥದ್ದೊಂದು ಡೌಟ್ ಇರುವುದಕ್ಕೂ exit poll ಈ ರೀತಿ ರಿಸಲ್ಟ್ ಬರೋದಕ್ಕೂ ಇದಕ್ಕೆ ಎಲ್ಲೋ ಒಂದು ಕಡೆ ಕನೆಕ್ಷನ್ ಇದೆ ಅಂತ ನಮ್ಮಂಥವ್ರಿಗೆ ಅನ್ನಿಸ್ತಾ ಇದೆ. ಅದನ್ನು ದೂರ ಮಾಡಬೇಕಾದ ಇಂಥ ಪ್ರತಿಯೊಬ್ಬ ಒಬ್ಬ ಒಬ್ಬ ಮತದಾರನ ಮನಸ್ಸಿನಲ್ಲಿ ಇಂಥ ಸಂಶಯ ಹುಟ್ಟಿದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಬೇಕು ಮಾಡಬೇಕಾದ ಜವಾಬ್ದಾರಿ ಇರುವುದು ಸರ್ಕಾರಕ್ಕೆ ಮತ್ತು ಚುನಾವಣಾ ಆಯೋಗಕ್ಕೆ. ಚುನಾವಣಾ ಆಯೋಗ ನಡೆದುಕೊಂಡ ರೀತಿಯನ್ನು ನೀವು ನೋಡಿದರೆ, ಅಂದರೆ ಈ BJP ಸಾಕ್ಷಾತ್ ಪ್ರಧಾನಮಂತ್ರಿಯವರೇ ಮಾಡೆಲ್ ಆಫ್ ಕಂಡಕ್ಟನ್ನು ರಾಜಾರೋಷ ವಯಲೇಟ್ ಮಾಡಿದರು. ಅವರಿಗೆ ಸಣ್ಣ ನೋಟಿಸನ್ನು ಸರಿಯಾಗಿ ಕೊಡದೆ ಅದರ ಮೇಲೆ ಆ್ಯಕ್ಷನ್ ತಗೊಳ್ಳದೆ ಮೌನವಾಗಿದ್ದಾಗ ನೋಡಿದರೆ ನಮಗೆ ಚುನಾವಣಾ ಆಯೋಗ ಕೂಡ ಫ್ರೀಯಾಗಿ ಫೇರ್ ಆಗಿ ನಡೆದುಕೊಂಡಿಲ್ಲ ಎನ್ನುವ ಅನುಮಾನ ಬರುತ್ತೆ. ಈ ಎಲ್ಲ ಅನುಮಾನದ ನಡುವೆ ನಾಳಿನ ರಿಸಲ್ಟ್ ನಾವು ನೋಡಬೇಕಾಗುತ್ತೆ. ಎಕ್ಸಿಟ್ ಪೋಲ್ನ ರೀತಿಯಲ್ಲೇ ಫೈನಲ್ ರಿಸಲ್ಟ್ ಬರುತ್ತೆ. ಇದನ್ನು ಈ ಎಲ್ಲ ನಾನು ಈಗ ಮಾತಾಡಿದ ಎಲ್ಲ ವಿಷಯಗಳನ್ನು ಒಂದು ಇಂಡಿಯಾ ಒಕ್ಕೂಟ ಅದನ್ನು ಸೀರಿಯಸ್ ಆಗಿ ತಗೊಳ್ಬೇಕಿತ್ತು. ಈಗ ಈಗ they are now in fix. ಅವ್ರು ಏನು ಹೇಳ್ತಾ ಇದ್ದಾರೆ, ಇಂಡಿಯಾ ಒಕ್ಕೂಟ ಏನು ಹೇಳ್ತಾ ಇದೆ, exit poll ಸರಿ ಇಲ್ಲ, ಫೈನಲ್ ರಿಸಲ್ಟ್ ನಮ್ಮ ನಿರೀಕ್ಷೆಯಾಗೆ ಬರುತ್ತೆ ಅಂತ. ನಾಳೆ ಫೈನ್ ಅದರ ಅರ್ಥ ಏನಂದರೆ ಫೈನಲ್ ರಿಸಲ್ಟ್ನಲ್ಲಿ ನಮಗೆ ನಂಬಿಕೆ ಇದೆ ಅಂತ. ಅಂದರೆ ನಾಳೆ ಫೈನಲ್ ರಿಸಲ್ಟ್ನಲ್ಲಿ ಎಕ್ಸಿಟ್ ಪೋಲ್ನ ರಿಸಲ್ಟೇ ಬಂದರೆ ಇವರು ಬಾಯಿ ಮುಚ್ಚಿಕೊಂಡು ಅದನ್ನು ಒಪ್ಪಬೇಕಾಗುತ್ತೆ ಈಗ. ಯಾಕಂದರೆ ಇವರೇ ಹೇಳಿದ್ದಾರೆ ಫೈನಲ್ ರಿಸಲ್ಟ್ ಸರಿಯಾಗಿ ಬರುತ್ತೆ ಅಂತ. ಸೊ ಈ ರೀತಿ ಅವರು ಕೂಡ ಫಿಕ್ಸ್ ಆಗಿದ್ದಾರೆ. ನನ್ನ ಪ್ರಕಾರ ಇದರ ಬಗ್ಗೆ ಈ ಟೂ ತೌಸಂಡ್ ಈಗ ಇಪ್ಪತ್ತ್ನಾಲ್ಕರ ಚುನಾವಣೆ ನಡೆಯಿತು, ಯಾರು ಬರ್ತಾರ ಯಾರು ಬಿಡಿ, Congress ನಾಳೆ BJP ಉಲ್ಟಾ ರಿಸ ರಿಸಲ್ಟ್ ಉಲ್ಟಾಗಿ ಇಂಡಿಯಾ ಒಕ್ಕೂಟನೇ ಅಧಿಕಾರಕ್ಕೆ ಬಂತಂತ ತಿಳ್ಕೊಳ್ಳಿ. ಆ ರೀತಿ ಬಂದರೂ ಕೂಡ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೆ ಈ ಇಡೀ ಎಲ್ಲ ಸಿಸ್ಟಮನ್ನು ಮತ್ತೆ ಮರುಪರಿಶೀಲನೆಗೆ ಒಳಪಡಿಸುವ ಒಂದು ಜವಾಬ್ದಾರಿ ಇದೆ. ನೋಡೋಣ, ನಾಳೆ ರಿಸಲ್ಟ್ ಬಂದಾಗ ಇದರ ಬಗ್ಗೆ ಮತ್ತೆ ಚರ್ಚೆ ಶುರುವಾಗ್ಬೋದು, ಆಗ ಮಾತಾಡೋಣ.
ಇಂಡಿಯಾ ಮತ್ತು NDA ಎಂಬ ಎರಡು ರಾಜಕೀಯ ಒಕ್ಕೂಟಗಳ ನಡುವಿನ ಸಂಘರ್ಷದ ದೃಷ್ಟಿಯಿಂದ ನೋಡಿದಾಗ ಈ ಎಕ್ಸಿಟ್ ಪೋಲ್ಗಳು ಫಲಿತಾಂಶದ ಮೇಲೆ ಏನೆಲ್ಲ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ನಮ್ಮ ಬಳಿ ನಮ್ಮದೇ ಆದ ಲೆಕ್ಕಾಚಾರಗಳಿವೆ. ಫಲಿತಾಂಶ ಏನು ಬೇಕಾದರೂ ಆಗ್ಬಹುದು. ಕಡೆಯದಾಗಿ ನಾವು ಇಷ್ಟು ಮಾತ್ರ ಹೇಳ್ಬೋದು, ಎಕ್ಸಿಟ್ ಪೋಲ್ಗಳು ಎಷ್ಟೇ ವೈಜ್ಞಾನಿಕವಾಗಿ ನಡೆದಿದ್ದರೂ ಅವುಗಳಿಗೂ ಒಂದಷ್ಟು ಮಿತಿಗಳಿರ್ತವೆ, ಸಮೀಕ್ಷಾಕಾರರ ಪೂರ್ವಗ್ರಹಗಳಿಗೂ ತುತ್ತಾಗಿರ್ತವೆ. ಈ ಹಿಂದಿನ ಹಲವು ನಿದರ್ಶನಗಳೇ ಇದಕ್ಕೆ ಸಾಕ್ಷಿ. ಇದಕ್ಕೆಲ್ಲ ಅಧಿಕೃತ ಫಲಿತಾಂಶವೇ ಉತ್ತರವಾಗಲಿದೆ. ಅದಕ್ಕೋಸ್ಕರ ಕಾತರದಿಂದ ಎದುರು ನೋಡೋಣ.